ನಮ್ಮ ಜೊತೆ 800 ಸಿನಿಮಾಗಳಿಗೂ ಹೆಚ್ಚಾಗಿ ಅಭಿನಯಿಸಿ, ಹಾಗೆ ಕನ್ನಡದಲ್ಲೂ ಒಂದಷ್ಟು ಸಿನಿಮಾಗಳನ್ನು ಮಾಡಿ, ಈಗ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಕಿರುತೆರೆಯಲ್ಲಿ ಮಿಂಚೋದಕ್ಕೆ ಬರ್ತಿರುವಂತಹ ಸುಮನ್ ತಲ್ವಾರ್ ಸರ್ ಇದ್ದಾರೆ. ಬನ್ನಿ, ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಇದು ನಿಮ್ಮ ಮೊದಲನೇ ಕಿರುತೆರೆ, ಅಂದರೆ ಈಗ ಕಿರುತೆರೆಗೆ ಪಾದಾರ್ಪಣೆ ಮಾಡ್ತಿದ್ದೀರಾ. ಸೊ ಹೇಗಿದೆ ಫಸ್ಟ್ serial ಎಕ್ಸ್ಪೀರಿಯನ್ಸ್?
ಆ್ಯಕ್ಚುಲಿ ನನಗೆ ಬಿಫೋರೇ ಆಫರ್ಸ್ ಬಂದಿದೆ, ಬಟ್ ನಾನು ಆ್ಯಕ್ಸೆಪ್ಟ್ ಮಾಡಿಲ್ಲ because of dates. So date tight ಆಗ್ತದೆ, ಆಮೇಲೆ ಯಾಕೆ ಪ್ರಾಬ್ಲಮ್ ಮಾಡಲಿಲ್ಲ. ಬಟ್ ಈ ಸಾರಿ ಏನಾಯಿತು, ಸಡನ್ನಾಗೆ ಒಂದು ಆಫರ್ ಬಂತು. ಆ್ಯಂಡ್ ಪ್ರೀತಮ್ ಶೆಟ್ಟಿ ಡೈರೆಕ್ಟ್ರು ಹೇಳಿದ್ರು. ಪ್ರೀತಮ್ ಶೆಟ್ಟಿ ಅವರು ನಾನು ಪಿಕ್ಚರ್ ಮಾಡಿದ್ದೇನೆ, ಸೊ ನನಗೆ ಒಳ್ಳೆ ಪರಿಚಯ ಇದೆ ಅವ್ರ ಬಗ್ಗೆ, ಅವರು ಟೆಕ್ನಿಕಲ್ ವ್ಯಾಲ್ಯೂಸ್ ಗೊತ್ತು ನನಗೆ. ಸೊ ಆಮೇಲೆ ಸ್ಟೋರಿ ಲೈನ್ ಕೇಳಿದೆ ನಾನು. ಸೊ ಲೈನ್ ನನಗೆ ಸ್ಯಾಟಿಸ್ಫೈ ಆಯಿತು, ನನ್ನ ಏಜಿಗೆ, ಇಮೇಜಿಗೆ, ಆ್ಯಂಡ್ ಒಳ್ಳೆ ಮೆಸೇಜ್ ಒಂದು ಹೋಗ್ತಾದೆ ಮಾಡುವ ಒಂದು. ಯಾಕಂದರೆ ಒಂದು serial ಇಂಪಾರ್ಟೆಂಟ್ ಮೇನು ರೀಚ್. ಇವತ್ತು ಪಿಕ್ಚರ್ ರೀಚ್ ಆಗೋದಿಲ್ಲ, ಬಟ್ serial ರೀಚ್ ಆಗ್ತದೆ. ಆ ಇದರಲ್ಲಿ ನೋಡಿದ್ರೆ ಮೇ ಬಿ ರೆಮ್ಯುನರೇಷನ್ ಕಮ್ಮಿ ಇರ್ಬೋದು, ಬಟ್ ಆಡಿಯನ್ಸ್ಗೆ ರೀಚ್ ಆಗಬೇಕು ಬೇರೆ ಒಂದು ಲ್ಯಾಂಗ್ವೇಜ್ನಲ್ಲಿ ಹೇಳಿದ್ರೆ TV ಸೀರಿಯಲ್ಲೇ. ಸೊ ಅದು ಒಂದು ಕಾರಣ, ಕ್ಯಾರೆಕ್ಟರ್ ಒಂದು ಕಾರಣ, ಪ್ರೀತಮ್ ಶೆಟ್ಟಿ ಒಂದು ಕಾರಣ, ಆಮೇಲೆ ಸ್ಟಾರ್ ಸುವರ್ಣ ಚಾನಲ್. ಸೊ ಇವತ್ತು ಒಳ್ಳೆ ಲೀಡಿಂಗ್ನಲ್ಲಿ ಇದೆ. ಸೊ ಪ್ರಾಡಕ್ಟ್ ಒಳ್ಳೆ ಪ್ರಾಡಕ್ಟ್ ಆಗ್ತದೆ. ಆ್ಯಂಡ್ ನಾನು ಆಗ ಆ್ಯಕ್ಸೆಪ್ಟ್ ಮಾಡಿದೆ ನಾನು ಇದು.
ಈಗ ಸುಮನ್ ಸರ್ ಬಂದು ಮಂಗಳೂರು ಕಡೆಯವರು, ಅವರಿಗೆ ನಮ್ಮ ಕರ್ನಾಟಕದ ನಂಟು ತುಂಬ ಜಾಸ್ತಿನೇ ಇದೆ. ಬಟ್ ತೆಲುಗು ಅಲ್ಲಿ ಜಾಸ್ತಿ ಮಿಂಚಿದ್ರಿ. ಈ ಹಿಂದೆ ತೆಲುಗು ಅಲ್ಲಿ serial ಅವಕಾಶ ಬಂದಿತ್ತಾ? ಅಂದರೆ ಮಾಡಬೇಕಂತ ಅನ್ಸಿರ್ಲಿಲ್ವಾ?
ನಾನು ಮಾಡಿದ್ದೇನೆ ಆ್ಯಕ್ಚುಲಿ, ನಾನು ತೆಲುಗಿನಲ್ಲಿ ನಾನು serial ಮಾಡಿದ್ದೇನೆ ನಾನು. ಆಮೇಲೆ ಅದು ಸ್ವಲ್ಪ ರುಟೀನ್ ಆಯಿತು, ಸಬ್ಜೆಕ್ಟು ಅದು ಟೇಕಿಂಗ್ ರುಟೀನ್ ಆಯಿತು. ಸೊ ನಾನು ಬಿಟ್ಟೆನೆ, ಆಮೇಲೆ ನನಗೆ ಬರಲ್ಲ. ಈಗ ವೆಬ್ ಸೀರೀಸ್ ಮಾಡ್ತಾಯಿದ್ದೇನೆ ತೆಲುಗಿನಲ್ಲಿ. ಸೊ ನನಗೆ ಈಗ small picture, big picture, serial, web series, telefilm ಯಾವುದು ಬಂದರೆ ಫಸ್ಟ್ ನಾನು ಕೇಳೋದು ಕ್ಯಾರೆಕ್ಟರ್. ಸೊ ಅದರಲ್ಲಿ ನಾನು ಏನು ಮೆಸೇಜ್ ಕೊಡ್ತಾಯಿದ್ದೇನೆ ಆಡಿಯನ್ಸ್ಗೆ ಅನ್ನೋ ಒಂದು. ಆಮೇಲೆ ನಮ್ಮ ಡ್ರೆಸ್ಸು, ಗೆಟಪ್ಪು, ಆಮೇಲೆ ಪ್ರೊಡ್ಯೂಸರ್ ಯಾರು, ಅದು ಕಂಪ್ಲೀಟ್ ಆಗಬೇಕು. ಆ್ಯಂಡ್ ನಾನು ಮಾಡ್ತೇನೆ. ಯಾಕಂದರೆ ನನಗೆ ಈಗ ಒಂದು ರೆಕಾರ್ಡ್ ನಾನು ಕ್ರಿಯೇಟ್ ಮಾಡಿ ಆಯಿತು, ನನ್ನ ಪರ್ಸ್ನಲ್ ರೆಕಾರ್ಡ್ ಆಯಿತು. 47 ಇಯರ್ಸು ಇಷ್ಟು ಸಿನಿಮಾಗಳು, ತೆಲುಗಿನಲ್ಲಿ ಹೀರೋ 100 ಫಿಲಿಮ್ಸ್ ಕ್ರಾಸ್ ಆಯಿತು, ತಮಿಳ್ ಮಾಡಿದ್ದೇನೆ, ಕನ್ನಡ ಮಾಡಿದ್ದೇನೆ, ವಿಲನ್, ಫ್ಯಾಮಿಲಿ ಎಲ್ಲ ಆಯಿತು. ಈಗ ನನಗೆ ಕನೆಕ್ಟಿವಿಟಿ ಬೇಕು. ಆ ಕನೆಕ್ಟಿವಿಟಿ ಬಂದು ಒಂದು ಕ್ಯಾರೆಕ್ಟರ್, ಇನ್ನೊಂದು ರೀಚ್. ಸೊ ರೀಚನ್ನು ಹೇಳಿದ್ರೆ ಈಗ ಇಮ್ಮಿಡಿಯೇಟ್ ರೀಚು TV serial, ಆಮೇಲೆ ವೆಬ್ ಸೀರೀಸ್, ಆಮೇಲೆ ಪಿಕ್ಚರ್ ಬರ್ತದೆ. ಯಾಕಂದರೆ ಪಿಕ್ಚರ್ ಪ್ರೊಡಕ್ಷನ್ ಟೈಮ್ ಆಗ್ತದೆ, ರಿಲೀಸ್ ಲೇಟ್ ಆಗ್ತದೆ. ಆ್ಯಂಡ್ serial ಅಡ್ವಾಂಟೇಜ್, ಏನಾದರೂ ಒಂದು ಒಳ್ಳೆ ಮ್ಯಾಟ್ರ್ ನಾವು ಸಡನ್ನಾಗಿ ಅದರಲ್ಲಿ ಹಾಕಬೇಕಂದ್ರೆ ಹಾಕ್ಬೋದು. ನಾಳೆ ಶೂಟಿಂಗ್ನಲ್ಲಿ ಒಂದು ಮ್ಯಾಟ್ರ್ ಹಾಕಿದರೆ ನಾಳೆದು ಬರ್ತದೆ ಅದು. ಸೊ ಅಡ್ವಾಂಟೇಜಸ್ ಇದೆ. ಮೇ ಬಿ ರೆನ್ಯುಮರೇಷನ್ ಸೈಡ್ನಲ್ಲಿ ಕಡಿಮೆ ಇರ್ಬೋದು ಇಲ್ಲಿ ಸೌತ್ಲಿರುವ ಇವು, ನಾರ್ತ್ನಲ್ಲಿ ಹೋಗಿದ್ರೆ ಅದು ಕೂಡ ಸ್ಯಾಟಿಸ್ಫ್ಯಾಕ್ಟ್ರಿ ಆಗಿದ್ರೆ. ಬಟ್ ರೆನ್ಯುಮರೇಷನ್ ಅಲ್ಲ, ನಾನು ಈಗ ಆ್ಯಸ್ ಎ ಕ್ಯಾರೆಕ್ಟರ್ ನನ್ನ ಇಮೇಜನ್ನು ಹೇಗೆ ಎಲಿವೇಟ್ ಮಾಡಬೇಕು, ಏನು ಕ್ಯಾರೆಕ್ಟರ್ ಮಾಡ್ತಾರೆ, ದೇವರ ಕ್ಯಾರೆಕ್ಟರು, ಹಿಸ್ಟಾರಿಕಲ್ ಕ್ಯಾರೆಕ್ಟರು, ನಮ್ಮ ಚರಿತ್ರೆ ಏನು, ಭಾರತ ದೇಶ ಚರಿತ್ರೆ ಏನು, ಆ ಥರ ಬಂದರೆ ನಾನು ಮಾಡ್ತಾಯಿದ್ದೇನೆ.
ಈಗ snehadakadalalli ನೋಡೋದಾದರೆ ಅಪ್ಪನಿಗೆ ಮಗನ ಮೇಲೆ ತುಂಬಾ ಪ್ರೀತಿ, ಆದರೆ ಮಗನಿಗೆ ಅಪ್ಪನ ಕಂಡ್ರೇ ಆಗೋದಿಲ್ಲ. ಈ ರೀತಿಯಾದಂತಹ ಕ್ಯಾರೆಕ್ಟರ್ಗಳು ತುಂಬ ಕಡಿಮೆ, ಅಪರೂಪ ಸಿಗೋದು. ತಂದೆಗೆ ಮಗನ ಅಂದರೆ ತಂದೆಗೆ ಮಗ ಕಂಡ್ರೆ ಆಗ್ತಾರಲ್ಲ, ಈ ರೀತಿಯಾದಂತಹ ಕ್ಯಾರೆಕ್ಟರ್ಗಳನ್ನ ನೋಡ್ಕೊಂಡು ಬಂದಿದ್ದೀವಿ. ಸೊ ನಿಮ್ಮ ಪಾತ್ರ ಎಷ್ಟು ಮುಖ್ಯ ಆಗುತ್ತೆ ಈ serialನಲ್ಲಿ?
ಈ ಇದರಲ್ಲಿ there are ನನಗೆ ಟೂ ವೈಫ್ಸ್ ಇರ್ತಾರೆ. So first wife son hero Chandu, second ವೈಫ್ಗೆ ಮುಗ್ಗರು ಹೆಣ್ಮಕ್ಳು ಇರ್ತಾರೆ. ಬಟ್ ಅದಕ್ಕೆ ಕಾರಣ ಇದೆ. ಸೊ ಆ ಕಾರಣ ಏನಂದು ಹೀರೋಗೆ ಗೊತ್ತಾಗೋದಿಲ್ಲ, ಲಾಸ್ಟ್ಲಿ ಗೊತ್ತಾಗ್ತದೆ. ಇಲ್ಲಿ ಮೂರು ಹೆಣ್ಣು ಮಕ್ಕಳನ್ನು ಎಷ್ಟು ಒಳ್ಳೆಯಾಗೆ ನೋಡ್ತಾರೆ ಒಂದು ಫಾದರ್. ಆಮೇಲೆ ಮೂರು ಹೆಣ್ಣು ಮಕ್ಕಳಿಗೆ ಮೂರು ಡಿಫ್ರೆಂಟ್ ಮೆಂಟ್ಯಾಲಿಟೀಸು ಅವರಿಗೆ. ಆಮೇಲೆ ವೈಫ್ ಎಷ್ಟು ಸಪೋರ್ಟ್ ಮಾಡ್ತಾಳೆ ಹೀರೋ ಈ ಕ್ಯಾರೆಕ್ಟ್ರಿಗೆ. ಸೊ ಇದು ಆಲ್ಮೋಸ್ಟ್ ಆಲ್ ಎಲ್ಲ ಇಲ್ಲೂ ಸೌತ್ನಲ್ಲಿ ಎಲ್ಲ ಸೌತಲ್ಲ ಸೌತ್ ನಾರ್ತ್ ಎಲ್ಲ ಮನೆಯಲ್ಲಿ ಈ ಥರ ಸ್ಟೋರಿ ನಡ್ತಾ ಇರ್ತದೆ. ಸೊ ಕನೆಕ್ಟಿವಿಟಿ ಈಸಿ ಆಗ್ತದೆ, ಈ ಸ್ಟೋರಿ ಕನೆಕ್ಟಿವಿಟಿ ಈಸಿ ಆಗ್ತದೆ. ಸೊ ಆ ಥರ ಇದು ಒಳ್ಳೆ ಆಗ್ತದೆ, ಈ ರೀಚ್ ಆಗ್ತದೆ ಅನ್ನೋ ನಂಬಿಕೆ ನನಗಿದೆ.
ಈಗ ಮೇಕಿಂಗ್ ಎಲ್ಲ ಬಿಟ್ಟಿದ್ದಾರೆ, ಅಂದರೆ snehadakadalalli making ಹೇಗಾಗ್ತಾಯಿತ್ತು, ನಿಮ್ಮ ಪಾತ್ರದ ಪರಿಚಯ, ಹಾಗೆ ನಿಮ್ಮ ಒಂದು ಕಿರು ಪರಿಚಯ ಕೂಡ ಈಗಾಗಲೇ ನಾವು ಸೋಷಿಯಲ್ ಮೀಡಿಯಾಲ್ಲಿ, ಟಿವಿಲೆಲ್ಲ ನೋಡ್ತಾ ಇದ್ದೀವಿ. ಸೊ ಟೀಮ್ ಅಂತ ಬಂದಾಗ ತುಂಬ ಅದ್ಭುತವಾಗಿರುವಂತಹ ಟೀಮ್, ದೊಡ್ಡ ತಾರಾ ಬಳಗ ಇದೆ. ಈ ರೀತಿಯಾಗಿರ್ಬೇಕಾದ್ರೆ ಈ ಒಂದು ಟೀಮ್ ಬಗ್ಗೆ ಏನು ಹೇಳ್ತೀರಾ? ಅಂದರೆ hero, heroine.
Wonderful setup. Production ನೋಡಿದರೆ ಒಳ್ಳೆ ಪ್ರೊಡಕ್ಷನ್. ಆಮೇಲೆ ಮೇಕಿಂಗ್ ಟೇಕಿಂಗ್ನಲ್ಲಿ ಪ್ರೀತಮ್ ಚೆನ್ನಾಗಿ ಮಾಡಿದ್ದಾರೆ ಅವರು, ಕ್ಯಾಮ್ರಾಮ್ಯಾನು ಪವನ್ ಅವರು and Acharya Nagesh Acharya, and speed working, ಒಳ್ಳೆ ಫಾಸ್ಟ್ ವರ್ಕಿಂಗ್, ಕಾಸ್ಟ್ಯೂಮ್ಸ್ ಚೆನ್ನಾಗಿದೆ. ಆಮೇಲೆ ಎಲ್ಲ ಆರ್ಟಿಸ್ಟ್ ಸೆಲೆಕ್ಷನ್, ಒಳ್ಳೆ ಆರ್ಟಿಸ್ಟ್ ಸೆಲೆಕ್ಷನ್ ಆಗಿದ್ದಾರೆ. ಸೊ ಎಲ್ಲ ಸೈಡ್ನಲ್ಲಿ ನೋಡಿದ್ರೆ ಅಲ್ಲಿ ಏನು ಕಮೆಂಟ್ ಮಾಡಲಿಕ್ಕೆ ಏನು ಜಾಗ ಇಲ್ಲ, ಎಲ್ಲ ಒಳ್ಳೆಯಾಗಿದೆ. ಸೋಫಾರ್ ಇಷ್ಟುವರೆಗೆ ಓಕೆ. ಇನ್ನೊಂದೆರಡು ದಿವಸ ಶೂಟಿಂಗ್ ಇದೆ. I think that also will be okay. And ಒಂದು ಪ್ಲೆಸೆಂಟ್ ಫೀಲಿಂಗ್ ಇದೆ, ಒಂದು ಇರಿಟೇಟಿಂಗ್ ಫೀಲಿಂಗ್ ಇಲ್ಲ, ಓವರ್ ವರ್ಕಿಂಗ್ ಕೂಡ ಇಲ್ಲ, ಲಿಮಿಟೆಡ್ ವರ್ಕಿಂಗು. ಆ್ಯಂಡ್ ಟೇಕಿಂಗ್ ಕೂಡ ಪ್ರೀತಮ್ ಅವರು ಒಂದು ಪಿಕ್ಚರ್ ಥರ ಟೇಕಿಂಗ್ ಮಾಡಿದ್ದಾರೆ ಅವರು. So on the whole I am very much satisfied with the production and also with the entire unit story ಎಲ್ಲ.
ಸರ್, ಈಗ ನಮ್ಮ ಕಡೆ ಬರೋದಾದರೆ ಸುಮನ್ ಅವರು ಒಂದು ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ, ಒಂದು ಚಿಕ್ಕ ಕ್ಯಾಮಿಯೋ ಮಾಡ್ತಾ ಇದ್ದಾರೆ ಅಂದರೂ ಕೂಡ ಸಪ್ರೇಟ್ ಫ್ಯಾನ್ ಬೇಸು ಆ ಸಿನಿಮಾ ನೋಡೋದಕ್ಕೆ ಹೋಗ್ತಾಯಿದ್ರು. ಅಂದರೆ ದೊಡ್ಡ ಲೇಡಿ ಫ್ಯಾನ್ಸ್ನ ಹೊಂದಿದ್ದಂಥವ್ರು sumantalwar ಅವರು ತೆಲುಗು ಅಲ್ಲಿ ಸಿನಿಮಾ ಮಾಡ್ತಿರ್ಬೇಕಾದ್ರೆ. ಸೊ ಈಗ ಒಂದಷ್ಟು ಸಿನಿಮಾಗಳನ್ನ kannada ಇಂಡಸ್ಟ್ರಿಗೆ, ಹಾಗೆ ತೆಲುಗು, ತಮಿಳ್, ಮಲಯಾಳಂ ಎಲ್ಲ ಇಂಡಸ್ಟ್ರಿಗೂ ಕೊಟ್ಟಿದ್ದೀರಾ, 11 ಭಾಷೆಗಳಲ್ಲಿ ಮಾಡಿದ್ದೀರಾ. ಓವರ್ ಆಲ್ ಎಕ್ಸ್ಪೀರಿಯನ್ಸ್, ಇಷ್ಟು ವರ್ಷಗಳ ಜರ್ನಿ ಹೇಳೋದಾದರೆ?
Journey very long journey. And ನಾವು ಜರ್ನಿ ಸ್ಟಾರ್ಟ್ ಆಗಿ ಮುಂದೆ ನಾನು ಏದೋ ಒಂದು ಅಂದ್ಕೊಂಡೆ, ಆಮೇಲೆ ಚೇಂಜಸ್ ಬಂದಿದೆ. ಆಮೇಲೆ ಲ್ಯಾಂಗ್ವೇಜ್ ಟು ಲ್ಯಾಂಗ್ವೇಜ್ ಬೇರೆ ಬೇರೆ ಚೇಂಜಸ್ ಇದೆ. ಆ್ಯಂಡ್ ಸ್ಟೋರೀಸು, ಕ್ಯಾರೆಕ್ಟರ್ಸು, ಮೆಸೇಜು, ಸ್ಟೋರಿ ಬೇರೆ ಇರ್ತದೆ, ನಾವು ಮಾಡುವ ಕ್ಯಾರೆಕ್ಟರ್ ಬೇರೆ ಇರ್ತದೆ. ನಾನು ಯಾವಾಗಲೂ ನಾನು ಮಾಡುವ ಕ್ಯಾರೆಕ್ಟರ್ ಬಗ್ಗೆ ನಾನು ಕೇಳ್ತೇನೆ, ನಾನು ಏನು ಮೆಸೇಜ್ ಕೊಡ್ತೇನೆ, ನಾನು ಯಾರಿಗೆ ಕೊಡ್ತೇನೆ, ಹೆಣ್ಮಕ್ಳಿಗ ಇಲ್ಲ ಯೂತ್ಗ ಏನು. ಸೊ ಓವರಾಲ್ಗೆ ನಾನು ನೋಡೋದು ಈಗ ಸಮಾಜಕ್ಕೆ ಯಾವ ನಾವು ಕೊಡ್ಬೋದು, ದೇಶದ ಬಗ್ಗೆ ಇರ್ಬೋದು, ಫ್ಯಾಮ್ಲಿ ಬಗ್ಗೆ ಇರ್ಬೋದು, ಪರ್ಸ್ನಲ್ ಇರ್ಬೋದು. ಆಮೇಲೆ ಕೆಲವು ಇನ್ಸಿಡೆಂಟ್ಸ್ ನಡೀತಾ ಇದೆ, ಸೊ ಅದನ್ನು ಅವ್ರು ಕಾಪಿ ಮಾಡ್ತಾರೆ ಅವರು. ಸೊ ಯಾವುದೋ ಒಂದು ಥರನಲ್ಲಿ ಒಂದು ಒಳ್ಳೆ ಮೆಸೇಜು, ಎಲ್ಲರೂ ಸಂತೋಷವಾಗಿರಬೇಕು, ಎಲ್ಲರೂ ಹ್ಯಾಪಿ ಇರಬೇಕು ಅನ್ನೋ ಒಂದು ಮೆಸೇಜ್ ಇದ್ದರೆ ನಾನು ಈಗ ಮಾಡ್ತಾಯಿದ್ದೇನೆ. ಆ್ಯಂಡ್ ಎಲ್ರಿಗೆ ಒಂದು ಹ್ಯಾಪಿನೆಸ್ ಬರಬೇಕು. ಯಾಕಂದರೆ ವಿಲೇಜ್ ಅವ್ರದ್ದು ಮೆಂಟ್ಯಾಲಿಟಿ ಬೇರೆ, ಸಿಟಿ ಅವ್ರ ಮೆಂಟ್ಯಾಲಿಟಿ ಬೇರೆ, ಸೊ ಬೇರೆ ಬೇರೆ ಇರ್ತದೆ. ಸೊ ಎಲ್ಲೂ ಎಲ್ಲ ಎಲ್ಲ ಮ್ಯಾಟ್ರ್ ಒಂದೇ serial ನಲ್ಲಿ ಮಾಡಲಿಕ್ಕಿಲ್ಲ, ಒಂದೇ ಪಿಕ್ಚರ್ನಲ್ಲಿ ಮಾಡಲಿಕ್ಕಿಲ್ಲ. ಸೊ ಒಂದೊಂದು ಪಿಕ್ಚರ್ನಲ್ಲಿ ಒಂದೊಂದು ಕ್ಯಾರೆಕ್ಟರ್ ಬಂದರೆ ಆ ಕ್ಯಾರೆಕ್ಟರ್ನಲ್ಲಿ ಎಷ್ಟುವರೆಗೆ ಆಗ್ತದೆ ಅಷ್ಟುವರೆಗೆ ನಾನು ಪ್ರಮೋಟ್ ಮಾಡ್ತೇನೆ.
ಈಗಲೂ ಜನ ನಿಮ್ಮನ್ನು ನೆನ್ಪಿಟ್ಕೊಂಡಿರೋದು ದೇವರ ಪಾತ್ರದಲ್ಲಿ, ಅಂದರೆ ನಾಗಾರ್ಜುನ ಅವರ ಜೊತೆ ನೀವು ಮಾಡಿರುವಂತಹ ಸಿನಿಮಾ ರಾಮನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ. ಅಯೋಧ್ಯ ಮಂದಿರಕ್ಕೆ ಕೂಡ ನೀವು ಭೇಟಿ ಕೊಟ್ಟಾಗ ನಿಮ್ಮ ಈ ಹಿಂದೆ ಹಾಕಿದಂತಹ ಪಾತ್ರ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಿತ್ತು. ಈ ಪಾತ್ರಗಳು ನಿಮಗೆ ಅಪ್ರೋಚ್ ಆದಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು? ನೀವು ಆ ಡಿವೈನ್ ಫೀಲಿಂಗ್ ಅಂದರೆ ಈಗಲೂ ಎಷ್ಟೋ ಜನಕ್ಕೆ ನಿಮ್ಮನ್ನು ಆ ಪಾತ್ರಗಳಲ್ಲೇ ನೆನ್ಪಿಟ್ಕೊಂಡಿರೋದು. ಸುಮನ್ ಆ ಪಾತ್ರ ಮಾಡಿದ್ದಕ್ಕೇನೆ ಅದಕ್ಕೆ ಜಸ್ಟಿಸ್ ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿತ್ತು ಆಗ. ಅದನ್ನು ನಾಗಾರ್ಜುನ್ ಅವರು ಕೂಡ ಸಾಕಷ್ಟು ಬಾರಿ ಸ್ಟೇಜ್ ಮೇಲೆ ಹೇಳಿದ್ದಾರೆ. ಏನು ಹೇಳ್ತೀರಾ ಸರ್ ಇದಕ್ಕೆ?
ಇದು ಒಂದು ಅದೃಷ್ಟ. ಯಾಕೆಂದರೆ ನನಗೆ ಆ ಗೆಟಪ್ ಹಾಕಿದರೆ ಅದು ಸೂಟ್ ಆಗ್ತದೆ, ಆ ಗೆಟಪ್ ಹಾಕಿದರೆ ನಾನು ದೇವರ ಥರ ಇರ್ತಾನೆ ನನಗೇ ಗೊತ್ತಿಲ್ಲ. ಸೊ ಬೇರೆಯವರು ರಿಸರ್ಚ್ ಮಾಡಿ ಮನೆಗೆ ಬಂದು, ಸರ್ ನಿಮಗೆ ಇದಾಗ್ತದೆ, ಸೂಟ್ ಆಗ್ತದೆ, ನಾವು ನೋಡಿದ್ದೇವೆ, ನಾವು ಪ್ರೊಫೈಲ್ ನೋಡಿದ್ದೇವೆ, ಸ್ಟ್ರೇಟ್ ನೋಡಿದ್ದೇವೆ ಅಂತ ಹೇಳಿದರು. But I was not believing it. ಆಮೇಲೆ ಗೆಟಪ್ ಹಾಕಿದ ಮೇಲೆ ನನಗೆ ಕಾನ್ಫಿಡೆನ್ಸ್ ಬಂತು. ಒಂದು ಆ್ಯಕ್ಟ್ರಿಗೆ ಒಳ್ಳೆ acting ಬರಬೇಕು, ಒಳ್ಳೆ ಪರ್ಫಾರ್ಮೆನ್ಸ್ ಬರಬೇಕಂದ್ರೆ ಫಸ್ಟ್ ಗೆಟಪ್ ಕರೆಕ್ಟಾಗಿದ್ದರೆ ಆಟೋಮೆಟಿಕ್ ಬರ್ತದೆ. ಗೆಟಪ್ ಸರಿಯಾಗಿಲ್ಲ ನಮ್ಮ ಬರೀ ಒಂದು ಅನ್ಕಂಫರ್ಟಬಲ್ ಫೀಲಿಂಗ್ ಇರ್ತದೆ. ಬಟ್ ಇದರಲ್ಲಿ ವೆಂಕಟೇಶ್ವರ ಸ್ವಾಮಿ ಗೆಟಪ್ ಹಾಕಿದ ಇಮ್ಮಿಡಿಯೇಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಬಂತು. <clears throat> Getup suit ಆಯಿತು, ಇದು ಕ್ಲಿಕ್ ಆಗ್ತದೆ. ಡಿಪೆಂಡ್ಸ್ ಸೀನ್ಸು ಡೈಲಾಗ್ನಲ್ಲಿ ಇನ್ನೂ ಬ್ಯಾಲೆನ್ಸ್ 50% ಆಗಿದೆ, ಆ ಬ್ಯಾಲೆನ್ಸ್ 50 ಕೂಡ ಚೆನ್ನಾಗೇ ಬಂತು. ಸೊ ಕ್ಲಿಕ್ ಆಯಿತು. ಆಮೇಲೆ ಶ್ರೀರಾಮದಾಸು, ಆಮೇಲೆ ಶ್ರೀ ಸತ್ಯನಾರಾಯಣ ಸ್ವಾಮಿ, ಆಮೇಲೆ ತುಂಬ ಮಾಡಿದ್ದೇನೆ ನಾನು.
ನಿಮ್ಮ ನಾಗಾರ್ಜುನ ಅವ್ರದ್ದು ಹಾಗೆ ನಿಮ್ಮ ಕಾಂಬಿನೇಷನ್ನೇ ಜನಕ್ಕೆ ಭಾಳ ಇಷ್ಟ ಆಗಿತ್ತು. ದೇವರ ಬದಲಾಗಿ ನಿಮ್ಮನ್ನ ಪೂಜೆ ಮಾಡಿದ್ದು ಕೂಡ ಜನರು ಆಗಿನ ಕಾಲದಲ್ಲಿ ಇತ್ತು.
ಹೌದು, ಅದೊಂದು ಇನ್ನೊಂದು ಅದೃಷ್ಟ. ಅಷ್ಟು ಇನ್ವಾಲ್ವ್ ಆಗ್ತಾರೆ, ಅಷ್ಟು ಒಂದು ಮನಸ್ಸಿನಲ್ಲಿ ಇಟ್ಕೊಳ್ತಾರೆ ನಾನು ಅನ್ಕೊಳ್ಳಿಲ್ಲ. ಸಿನಿಮಾ ರಿಲೀಸ್ ಆದ ಮೇಲೆ ನಾನು ಒಂದು 1 ವೀಕ್ 10 ಡೇಸ್ ಹೊರಗೆ ಹೋಗಿದ್ದೇನೆ. ಹೊರಗೆ ಹೋದರೆ ಎಲ್ಲರೂ ವಿಲೇಜಸ್ ಆ ಸೈಡೆಲ್ಲ ಬಂದು ಕಾಲು ಮೇಲೆ ಬೀಳೋದು, ಆಮೇಲೆ ಫೋಟೋ ಇದು ಮಾಡೋದು, ಆ ಮಾತಾಡುವ ರೀತಿಯೇ ಬೇರೆ, ಅದು ಕೈ ಮುಗ್ಗಿ ಈಗ ಇದು ಮಾತಾಡೋದು, ಆ ಥರ ಬಿಹೇವಿಯರ್ ಚೇಂಜ್ ಆಯಿತು. ಸೊ ನನಗೇ ಶಾಕ್ ಆಯಿತು, ಒಂದು ಪಿಕ್ಚರ್ನಲ್ಲಿ ಒಂದು ಕ್ಯಾರೆಕ್ಟರ್ ಅಷ್ಟು ಇದು ಮಾಡಲಿಕ್ಕೆ ಸಾಧ್ಯವಾಯಿತಾ? ದೇವರ ಆಶೀರ್ವಾದ, ಅದು ಬೇರೆ ವಿಷಯ.
But I was really surprised. So ಆ ಥರ ನನಗೆ ಆ ಮೂರು ಪಿಕ್ಚರ್ ಮಾಡಿದ ಮೇಲೆ ಅದು ಒಂದೊಂದು ಜಾಗೆಯಲ್ಲಿ ಒಂದೊಂದು ಥರ ಇರ್ತಾರೆ. Middle class family, high class family, upper middle class, lower class ಇರ್ತಾರೆ. ಅವರೆಲ್ಲರಿಗೆ ಒಂದು ದೇವರ ಫೀಲಿಂಗ್, ಒಂದು ದೇವರು ಬಂದಿದ್ದಾರೆ ಮನೆಗೆ ಬಂದರೆ ಸರ್ ಒಂದು ಸಾರಿ ಮನೆಗೆ ಬಂದು ಹೋಗಿ ಸರ್, ಒಂದು 5 ನಿಮಿಷ ಬನ್ನಿ ಅನ್ನೋ. ಸೊ ಯಾಕೇನು ಹೇಳಿದೆ, ಇಲ್ಲ ನೀವು ಬಂದರೆ ನಾವು ದೇವರು ಬಂದರೆ ಫೀಲಿಂಗ್ ನಮಗಿದೆ. ನನಗೆ ಆಶ್ಚರ್ಯ ಆಗ್ತದೆ, ಅಬ್ಬಾ ಅಷ್ಟ ಇವರು ಇವತ್ತು ಕೂಡ ಅಷ್ಟು ಇದು ಮಾಡ್ತಾ ಇದ್ದಾರೆ. So I am very lucky ಆ ಬಗೆಯಲ್ಲಿ. ಇದು ನನಗೆ ಬರೋದು I am very very lucky and thanks to director Raghavendra Rao and Nagarjuna and entire unit ಆ ಪಿಕ್ಚರ್ಗೆ.
ಸರ್, ಈಗ ಮಂಗಳೂರು ಅಂತ ಬಂದ್ರೇ ಅಲ್ಲಿ ದೈವ ಅನ್ನೋದು ಹೆಚ್ಚಾಗಿ ನೋಡ್ತೀವಿ. ಅಂದರೆ ಕಾಂತಾರ ಸಿನಿಮಾ ಮೂಲಕ ಅದು ಇಡೀ ಪ್ರಪಂಚಕ್ಕೇನೆ ಪಸರಿಸ್ತು. ನಿಮ್ಮ ಮಂಗಳೂರಿನಲ್ಲಿ ನೀವು ತುಂಬ ನಂಬಿಕೆ ಇಟ್ಟಿರುವಂತಹ ದೈವ ಯಾವುದು? ಅಂದರೆ ಹೋಗ್ತಿರ್ತೀರಾ ಭೂತಕೋಲಕ್ಕೆ ಎಲ್ಲ?
ನಾನು ಈ ಪಿಕ್ಚರ್ ಕಾಂತಾರ ಪಿಕ್ಚರ್ ಬಂದ ಮೇಲೆ ಅಲ್ಲ, ಚಿಕ್ಕ ವಯಸ್ಸಿಂದ ನಾವು ಎವ್ರಿ ಇಯರ್ ನಾನು ಚೆನ್ನೈಯಿಂದ ಅಲ್ಲ ಹೈದರಾಬಾದಿಂದ ನಾವು ಹೋಗಿ ಆ ಟೈಮ್ನಲ್ಲಿ ಆ ಕೋಳ ನಡೀತಾ ಇದೆ, ನಾಗಪೂಜೆ ನಡೀತದೆ, ಆ ಟೈಮ್ನಲ್ಲಿ ನಾವು ಹೋಗ್ತೇವೆ, ನಾವು ಅದಕ್ಕೆ ಮರ್ಯಾದೆ ಕೊಡ್ತೇವೆ, ನಮಗೆ ನಂಬಿಕೆ ಇದೆ. ಆ್ಯಂಡ್ ಕಂಟಿನ್ಯೂಸ್ ನವರಾತ್ರಿ ಟೈಮ್ನಲ್ಲಿ ಹೋಗ್ತೇವೆ. ವರ್ಷದಲ್ಲಿ ಒಂದು ಸಾರಿ ಕಂಪ್ಲೀಟ್ ಟೂರ್ ನಾವು ಮೂಕಾಂಬಿಕಾ ಟೆಂಪಲ್, ಧರ್ಮಸ್ಥಳ ಟೆಂಪಲ್, ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ಒಂದು ರೌಂಡ್ ಹಾಕ್ತೇವೆ. ನಾನು ಅಲ್ಲಿ ಹೋಗಿ ನನ್ನ ತಲೆ ನಾನು ಕೆಳಗೆ ಭೂಮಿನಲ್ಲಿ ಹಾಕ್ತೇನೆ. ನನಗೆ ಅದು ಫೀಲ್ ಇದೆ, ಅಲ್ಲೊಂದು ಶಕ್ತಿ ಇದೆ, ಒಂದು ಪವರ್ ಇದೆ ಅನ್ನೋ ಫೀಲಿಂಗ್ ಇದೆ ನನಗೆ. ನನಗೆ ತುಂಬ ವಿಷಯದಲ್ಲಿ ನನಗೆ ಏನಾದರೂ ಒಂದು ರಿಸ್ಕ್ನಲ್ಲಿ ನಾನು ಎಸ್ಕೇಪ್ ಆಗಿದೆ ಅಂದರೆ ಅದು ಆ ಪವರೇ, ಆ ಶಕ್ತಿಯೇ ನನಗೆ ನಾನು ಕಾಪಾಡಿರುವುದು. ಆ ಶಕ್ತಿಯನ್ನು ನಾನು ಫೀಲ್ ಮಾಡ್ತಿದ್ದೇನೆ.
ತೆಲುಗು ಅಲ್ಲಿ ನಿಮಗೆ ಸಾಕಷ್ಟು ಹೆಸರು ಬಂತು ಸಿನಿಮಾಗಳಿಂದ. ಅಂದರೆ ಒಂದು ನೇಮ್, ಫೇಮ್, ಹಾಗೆ ನಿಮ್ಮ ಜರ್ನಿ ಒಂದು ಹಂತಕ್ಕೆ ಹೋಗಿದ್ದು ತೆಲುಗು ಸಿನಿಮಾಗಳಿಂದ. ಸಾಕಷ್ಟು ತೆಲುಗು ಸಿನಿಮಾಗಳನ್ನು ಮಾಡಿದ್ದೀರಾ, ದೊಡ್ಡ ದೊಡ್ಡ ಸ್ಟಾರ್ ನಟರುಗಳ ಜೊತೆ ಮಾಡಿದ್ದೀರಾ, ನಾಗಾರ್ಜುನ್ ಅವರು, ರಜನಿಕಾಂತ್ ಅವರು.
ಅಲ್ಲ, ಎಕ್ಸೆಪ್ಟ್ NTR ನಾನು ದೊಡ್ಡವರು ಎಲ್ಲರ ಜೊತೆ ಮಾಡಿದ್ದೇನೆ.
ಹೌದು,
ಆಮೇಲೆ ಅವರು ನಾಗಾರ್ಜುನ, ವೆಂಕಟೇಶ್ ಎಲ್ಲರೂ 3 ಜನ್ರೇಷನ್ಸ್ ಮಾಡಿದ್ದೆ ನಾನು.
ಎಲ್ಲ ಜನ್ರೇಷನ್ ಜೊತೆನೂ ಮಾಡಿದ್ದೀರಾ
ಅದು ಒಂದು ಅದೃಷ್ಟ, ಅದು ಎಲ್ರಿಗೂ ಸಿಕ್ಕುದಿಲ್ಲ. ಈ ಜನ್ರೇಷನ್ ಮಾಡ್ಬೋದು, ಪ್ರೀವಿಯಸ್ ಮಾಡ್ಬೋದು. ಅದಕ್ಕೆ ಮುಂಚೆ NTR, ANR, Krishna, Krishnamraju, Sohan Babu ಇದ್ದಾರಲ್ಲ, NTR ಜೊತೆ ಮಾಡಲಿಲ್ಲ, ಯಾಕಂದರೆ ಆ ಟೈಮ್ನಲ್ಲಿ ಅವ್ರು CM ಆಗಿಬಿಟ್ರು ಅವರು. ಬೇರೆ ಎಲ್ಲರ ಜೊತೆ ಒಂದು ಮೂರು ಮೂರು ಸಿನಿಮಾ ಮಾಡಿದೆ ನಾನು ಪರ್ ಹೆಡ್. ಅದು ಭಾಳ ಅದೃಷ್ಟ, ಅದು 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 ಮಾಡಲಿಕ್ಕೆ ಎಲ್ರಿಗೂ ಸಾಧ್ಯ ಇಲ್ಲ. ಸೊ ಅದು ನನಗೆ ದೇವರು ಕೊಟ್ಟರು. ಆಮೇಲೆ ಅವರು ಮಗ ಇದ್ದಾರೆ, ಅವ್ರ ಜೊತೆ ಮಾಡಿದ್ದೇನೆ. ಸೊ ಆ ವಿಷಯದಲ್ಲಿ I am very lucky. Overall ನಾನು ಹೇಳೋದು I am a very lucky person. ತುಂಬ ಜನ ಹೇಳ್ತಾರೆ, ಹೇಗೆ ಲಕ್ಕಿ, ಹೇಗೆ ಲಕ್ಕಿ ಹೇಳ್ತಾರೆ. ನಾನು ಹೇಳಿದ್ದೇನೆ, ನನಗೆ ಬ್ಯಾಕ್ಗ್ರೌಂಡ್ ಇಲ್ಲ, ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಹೋಗಲಿಲ್ಲ, ಡ್ರಾಮಾ ಹೋಗಲಿಲ್ಲ, ಏನಿಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲ. ನಾನು ಹುಟ್ಟಿರುವ ಊರು ಬೇರೆ, ಮತ್ತು ತಂದೆ ತಾಯಿ ಊರು ಬೇರೆ. ಬಟ್ ದೇವರು ನನಗೆ ಎಲ್ಲ ಊರಿನಲ್ಲಿ ನನಗೆ ಇಷ್ಟು ಒಂದು ಹೆಸರು, ಆಂಧ್ರ ಇರ್ಬೋದು, ತಮಿಳ್ನಾಡು ಇರ್ಬೋದು, ಕೊಟ್ಟಿದ್ದಾರೆ. ಸೊ ಡೆಫಿನೆಟ್ಲಿ ನಾನು ಲಕ್ಕಿ ಹೇಳಬೇಕು, ನೀನು ಹೇಳಬೇಕು ಅದಕ್ಕೆ.
ಸರ್. ಹಾಗೆ ನಿಮಗೆ ನೀವು ರಾಜಕೀಯಕ್ಕೂ ಕೂಡ ಒಂದು ಟೈಮಲ್ಲಿ ಪ್ರವೇಶ ಮಾಡ್ತೀರಾ ಚಂದ್ರಬಾಬು ನಾಯ್ಡು ಅವ್ರು ಇರಬೇಕಾದ್ರೆ.
ಸೊ ಈಗ ಅಂದ್ರೆ ಸಮಾಜಕ್ಕೆ ಕೆಲಸ ಮಾಡ್ಬೇಕನ್ನೋದು ನಿಮ್ಗೆ ಆಗ್ಲಿಂದನೇ ಇದೆ. ಹಾಗಾಗಿ ನೀವು ಆರ್ಮಿಗೆ ಲ್ಯಾಂಡನ್ನು ಕೂಡ ಕೊಡ್ತೀರಾ. ಈ ರಾಜಕೀಯಕ್ಕೆ ಹೇಗೆ ಎಂಟ್ರಿ ಆದ್ರಿ? ಹಾಗೆ ನಿಮ್ಗೆ ಯಾಕೆ ಅನ್ನಿಸ್ತು ನಮ್ಮ ದೇಶಕ್ಕೋಸ್ಕರ ನಾನು ನನ್ನ ಭೂಮಿನ ಕೊಡಬೇಕು ಅಂತ, ಅಥವಾ ಏನೆಲ್ಲ ಪ್ಲ್ಯಾನ್ಸ್ ಇತ್ತು ಅನ್ನೋದು?
ಅಲ್ಲ, ರಾಜಕೀಯ ನಾನು ಬಂದದ್ದು ನಾನು ಆ ಟೈಮ್ನಲ್ಲಿ ಚಂದ್ರಬಾಬು ನಾಯ್ಡು ಅವ್ರ ಬ್ರದರ್ ರಾಮಮೂರ್ತಿ ನಾಯ್ಡು ನನಗೆ ಭಾಳ ಕ್ಲೋಸು. ಸೊ ಅವರು ಆ ಟೈಮ್ನಲ್ಲಿ ಒಂದು ಕ್ರೈಸಿಸ್ ಬಂತು, ಅಣ್ಣಗೆ ಸಪೋರ್ಟ್ ಮಾಡಬೇಕು ಕೇಳಿದ್ರು ಅವರು. ಸೊ ಆ ಟೈಮ್ನಲ್ಲಿ ಸ್ವಲ್ಪ TDP weak. So ನಾನು ಎಲ್ಲಿ ಕ್ಯಾನ್ವಾಸಿಂಗ್ ಮಾಡಿದೆ, ಕಂಟೆಸ್ಟ್ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ ಅಷ್ಟುವರೆಗೆ ಪಾಲಿಟಿಕ್ಸ್. ಆಮೇಲೆ BJP ಅವರು ಕಾಂಬಿನೇಷನ್ ಬಂತು, BJPಗೆ ಸಪೋರ್ಟ್ ಮಾಡಿದ್ದೇನೆ, ಇದು ಮಾಡಿದ್ದೇನೆ. ಆಮೇಲೆ ನಾನು ಬಂದುಬಿಟ್ಟೆ ನಾನು. ಸೊ ಲ್ಯಾಂಡ್ ಕೊಡೋದು ಏನಂದರೆ, ನಾವು ಏನಾದರೂ ಒಂದು ಮಾಡಬೇಕು, ದೇಶಕ್ಕೆ ಏನಾದ್ರು ಮಾಡಬೇಕು. ಸೊ ನಮಗೆ ಇಷ್ಟು ಲ್ಯಾಂಡ್ ಇದೆ, ಇಷ್ಟು ಲ್ಯಾಂಡ್ನಲ್ಲಿ ಸ್ವಲ್ಪ ಲ್ಯಾಂಡ್ ಈ ಕಾರ್ಗಿಲ್ನಲ್ಲಿ ಯಾರು ಸತ್ತು ಹೋದರೆ ಅವ್ರ ಫ್ಯಾಮ್ಲೀಸ್ ಮಾಡುವ ಫ್ಲ್ಯಾಟ್ಸ್ ಥರ ಮಾಡಿಬಿಟ್ಟು ಅವ್ರು ಕೊಡುವ ಲ್ಯಾಂಡ್ನಲ್ಲಿ ಬ್ಯಾಲೆನ್ಸ್ ಲ್ಯಾಂಡ್ನಲ್ಲಿ ನಾವು ಹೇಳಿದೆನಲ್ಲ, ಅದು ಹೈದರಾಬಾದ್ ಭುವನಗಿರಿ ಅನ್ನೋ ಏರಿಯಾ, ಅದು ಭುವನಗಿರಿ ಹೇಳ್ತಾರೆ ಅವರು.
ಯಾವ ಏರಿಯಾದಲ್ಲಿ?
ಸೊ ಆ ಕಡೆ ಮೌಂಟನ್ಸ್ ಇರ್ತದೆ, ದೊಡ್ಡ ಮೌಂಟನ್ ಇರ್ತದೆ. ಸೊ ಅದನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ಲೇನ್ ಲ್ಯಾಂಡ್ ಇದೆ. ಸೊ ಪ್ಲೇನ್ ಲ್ಯಾಂಡಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ, ಒಂದು ವ್ಯಾಲಿ ಥರ ಇರ್ತದೆ, ಆ ಥರ ಇರ್ತದೆ. ಸೊ ಅದರಲ್ಲಿ ಪ್ಲೇನ್ ಲ್ಯಾಂಡ್ ಅವರಿಗೆ ಮಾಡುವನೇ ಡಿಸೈಡ್ ಮಾಡಿದ್ವಿ. ಸೊ ಕೋರ್ಟ್ನಲ್ಲಿ ಸ್ವಲ್ಪ ಇದು ಇದೆ. Once it is over, will definitely hand it over ಮಾಡಿಬಿಡ್ತೀವಿ.
ಹಾಗೆ ನಿಮಗೆ ದೇಶಭಕ್ತಿ, ದೇಶಪ್ರೇಮ ಜಾಸ್ತಿ ಅನ್ನೋದು ನಮಗೆ ಗೊತ್ತು. ಅಂದರೆ ನಮ್ಮ ನಾಡು ಅಂತ ಬಂದ್ರೂ ನೀವು ಅದಕ್ಕೆ ಯಾವಾಗಲೂ ಧ್ವನಿ ಎತ್ತುತ್ತಿರ್ತೀರ, ಅದರ ಪರವಾಗಿ ನಿಲ್ತಾ ಇರ್ತೀರ. ಸೊ ಇವತ್ತು ಆ ಆಪರೇಷನ್ ಸಿಂಧೂರ್ ಅಂದರೆ ಇಡೀ ಪ್ರಪಂಚನೇ ಅಂದರೆ ಮಲಗಿರ್ಬೇಕಾದ್ರೆ ಏರ್ ಸ್ಟ್ರೈಕ್ ಮೂಲಕ ಟೆರರಿಸ್ಟ್ ಮೇಲೆ ದಾಳಿ ಆಗತ್ತೆ. ಸೊ ಇದು ನಿಮಗೆ ಗೊತ್ತಾದಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು? ಒಬ್ಬ ಇಂಡಿಯನ್ ಆಗಿ ಎಲ್ರಿಗೂ ಪ್ರೌಡ್ ಫೀಲಿಂಗ್ ಇರುತ್ತೆ, ನಮ್ಮ ದೇಶದವ್ರು ಸ್ಟ್ಯಾಂಡ್ ತಗೊಳ್ತಿದ್ದಾರಪ್ಪ ಉಗ್ರರ ದಾಳಿಯಲ್ಲಿ ಸತ್ತಿರೋರ್ ಬಗ್ಗೆ ಅಂತ ಹೇಳಿ.
ಸಿ, ಇಂಡಿಯಾ ಇದು ನಮ್ಮ ಊರು. ನಮ್ಮ ಊರಂದರೆ ಕರ್ನಾಟಕ. ಕೆಲವರು ಕರ್ನಾಟಕದಲ್ಲಿ ಹುಟ್ಟಿದ್ದಾರೆ, ತಮಿಳ್ನಾಡಿನಲ್ಲಿ, ಆಂಧ್ರನಲ್ಲಿ, ಅದು ಬೇರೆ ವಿಷಯ. ಬಟ್ ಓವರಾಲ್ ಇದು India. India is a land, secular land. Secular land ಅಂದರೆ ಇಲ್ಲಿ Hindu, Muslim, Christian, Sikh, Parsi, Jain, Buddhist ಎಲ್ಲರೂ ಇಲ್ಲಿ ಬರ್ಬೋದು, ಎಲ್ಲರೂ ಇರ್ಬೋದು, ಎಲ್ಲಿ ಪೂಜೆ ಮಾಡ್ಬೋದು, ಏನು ಮಾಡ್ಬೋದು. ಎಷ್ಟು ಲ್ಯಾಂಗ್ವೇಜಸ್ ಇದೆ, ಅದಕ್ಕೆ ಏನು ರಿಸ್ಟ್ರಿಕ್ಷನ್ ಇಲ್ಲ. ನಿಮಗೆ ಏನಾದರೂ ಒಂದು ಟೋಟಲ್ ಇಂಡಿಯಾನಲ್ಲಿ ಹೋಗ್ಬೋದು ಅಂದರೆ ಇಂಗ್ಲೀಷ್, ಹಿಂದಿ ಗೊತ್ತಾದರೆ ಸಾಕು, you can go. ನಿಮ್ಮ ಮಾತೃಭಾಷೆ ಏನಿದೆ ಅದು ನಮ್ಮ ಊರಿನಲ್ಲಿ ಮಾತಾಡ್ಬೋದು. ಇಷ್ಟು ಫ್ರೀಡಮ್ ಇರುವ ಒಂದು ಊರು ಇದು. ಆಮೇಲೆ ಇವತ್ತು beautiful places, locations, temples, mosque, church ಎಲ್ಲ ಇದೆ. ಸೊ ನಾನು ಆ್ಯಸ್ ಎ ಇಂಡಿಯನ್ ನಾನು ಹೇಳ್ತೇನೆ, ನಮ್ಮ ಊರು ಇಷ್ಟು ನಮಗೆ ಒಂದು ಫ್ರೀನೆಸ್ ಕೊಟ್ಟಿದ್ದಾರೆ, ಅದನ್ನು ಕಾಪಾಡೋದು ನಮ್ಮ ಬಾಧ್ಯತೆ. ಇದನ್ನು ಯಾರೋ ಬಂದು ಅದನ್ನು ಅಟ್ಯಾಕ್ ಮಾಡಿ ಇದು ಮಾಡೋದು ತಪ್ಪು. ರೀಸೆಂಟ್ ಪಹಲ್ಗಾಮ್ ಇನ್ಸಿಡೆಂಟು, ಅದು ಪಾಪ ಆ 28 ಮೆಂಬರ್ಸ್, ಅವ್ರಿಗೆ ಏನು ಗೊತ್ತು ಅವರಿಗೆ? ಟೂರಿಸ್ಟು ಪಾಪ ಅವರು ಊರು ನೋಡಲಿಕ್ಕೆ ಬಂದಿದ್ದಾರೆ, ಹೊಸ ಮದುವೆ ಆಗಿ ಬಂದಿದ್ದಾರೆ. ಅವರನ್ನು ಮಾಡೋದು ಅದು ಏನು ಹೀರೋಯಿಕ್ ಡೀಡ್ ಅದು? It is not heroic, it is stupidity. ಮಾಡು, ಮಿಲಿಟ್ರಿ ಇದ್ದಾರಲ್ಲ, ಅವ್ರ ಹತ್ರ ಹೋಗು, ಅವ್ರ ಹತ್ರ ಫೈರ್ ಮಾಡು, ಪೊಲೀಸ್ ಮಾಡಿ, ಅವ್ರನ್ನ ಯಾಕೆ ಇದು ಮಾಡೋದು? ಅದು ಮಾಡಿದರೆ ನಾವು ಇದಾಗಿ ಹೆರಿದಾಗಿ ನಾವು ಸರೆಂಡರ್ ಮಾಡ್ತೇವೆ. ಇಲ್ಲ ಸೊಲ್ಯೂಷನ್ ಬಂದಿದೆ ನಿಮಗೆ, ಅದು ಮಾಡಿದರೆ ಓಕೆ, ಇಷ್ಟು ಜನ ಸತ್ತುವರು, ಏನು ಸೊಲ್ಯೂಷನ್ ಬಂತು ನಿಮಗೆ? ಸೊಲ್ಯೂಷನ್ ಬರಲ್ಲ. ಈಗ ಹೊರಗೆ ಈಗ ಡಿಫ್ರೆಂಟ್ ರಿಯಾಕ್ಷನ್ ಬಂದಿದೆ. ಈಗ ನಾವು ತಿರುಗಿ ನಾವು ಏರ್ ಸ್ಟ್ರೈಕ್ ಮಾಡೋದು, ಇನ್ನೊಂದು ಸ್ಟ್ರೈಕ್ ಮಾಡೋದು, ಇದರ ಬಗ್ಗೆ ಇದು ರಿಯಲ್ ಎಸ್ಟೇಟು ಇದು ಎಫೆಕ್ಟ್ ಆಗ್ತದೆ, ಮಕ್ಕಳ ಯೂತ್ ಎಜುಕೇಷನ್, ಜಾಬು ಎಲ್ಲ ಬೀಳ್ತದೆ, ಕೆಳಗೆ ಬೀಳ್ತದೆ. ಸೊ ನಾವು ಅದನ್ನು ಸ್ಟಾಪ್ ಮಾಡಬೇಕು, ಸೊಲ್ಯೂಷನ್ ಬೇಗ ಬರಬೇಕು, ಬಟ್ ನಮ್ಮ ಸಪೋರ್ಟ್ ಇರಬೇಕು. ಈಗ ಇಲ್ಲಿ BJP, Congress, communist ಅಲ್ಲ, who is the prime minister? We have to support him, we have to support India. He is the main person now who is going to handle it. ಇಷ್ಟು ಜನಗಳನ್ನ ಕಾಪಾಡಲಿಕ್ಕೆ ಅವರೇ ಮಾಡಿರುವ ಡಿಸಿಷನ್ ನಾವು ಸಪೋರ್ಟ್ ಮಾಡಬೇಕು, ನಾವು ಇದು ಮಾಡಬೇಕು. ಇದು ನಮ್ಮ ಊರು, ನಮ್ಮ ಊರಿಗೆ ಭಾರತ ದೇಶಕ್ಕೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಟೂರಿಸ್ಟಾಗಿ ಬನ್ನಿ, ಹೋಗಿ, ಇಲ್ಲ ಇಲ್ಲಿ ಕೆಲಸ ಮಾಡ್ತಾರೆ ಮಾಡಿ, ಇಲ್ಲ ಇಲ್ಲಿ ಏನಾದರೂ ಪ್ರೊಡಕ್ಷನ್ ಮಾಡ್ತಾರೆ ಮಾಡಿ. ಬಟ್ ಇಲ್ಲಿ ಬಂದು ಇಲ್ಲಿ ಕೆಲಸ ಸೆಟ್ಲಾಗಿ ಇಲ್ಲಿ ಅವರು ಇಂಡಿಯಾ ಅವರಿಗೆ ಏನು ಇದು ಹಾಕಿದರೆ, ರಾಯಿ ಹಾಕಿದರೆ ಅದು ಕರೆಕ್ಟ್ ಅಲ್ಲ. ಅದು ನಾನು ಹೇಳಿದೆ. ನಾವು ಬೇರೆ ಊರಿನಲ್ಲಿ ರಿಸ್ಟ್ರಿಕ್ಷನ್ಸ್ ನಾವು ಏನು ಇಡೋದಿಲ್ಲಲ್ಲ, ಬನ್ನಿ, ವೀಸಾ ಎಷ್ಟು ದಿವಸ ಕೊಡ್ತಾರೆ, ಬನ್ನಿ, ಇಲ್ಲಿ ಸೆಟ್ಲಾಗಿ, ನೋ ಇಶ್ಯೂ. ತುಂಬ ಫಾರಿನರ್ಸ್ ಬರ್ತಾ ಇದ್ದಾರೆ, ಸೆಟ್ಲ್ ಆಗ್ತಾ ಇದ್ದಾರೆ. ಬಟ್ ಇಂಡಿಯಾನು ಡ್ಯಾಮೇಜ್ ಮಾಡೋದು ಅನ್ನು ಮಾಡಿದ್ರೆ ನಾವು ಬಿಡೋದಿಲ್ಲ. ಎಸ್ಪೆಷಲಿ ಹಿಂದೂಸ್, ನಮಗೆ ಬೇರೆ ಜಾಗ ಇಲ್ಲ. ನಾವು ಇಂಡಿಯಾ ನಮಗೆ, ಯಾಕಂದರೆ ಕ್ರಿಶ್ಚಿಯನ್ಸ್ಗೆ ಅಮೆರಿಕ ಇದೆ, ಇಲ್ಲ ಬೇರೆ ಜಾಗ ಇದೆ, ಮುಸ್ಲಿಮ್ಸ್ಗೆ ಅರಬ್ ಕಂಟ್ರೀಸ್ ಇದೆ, ಬಟ್ ಹಿಂದೂಸ್ಗೆ ಒಂದೇ ಒಂದು ಜಾಗ ಇಂಡಿಯಾ. ನಾವು ಬೇರೆ ಎಲ್ಲಿ ಹೋಗಲಿಕ್ಕಿಲ್ಲ. We will fight definitely. We are no silent, but if there is no option we will become violent.
Sir, ಹಾಗೆ ನಿಮಗೆ ಸಾಕಷ್ಟು ಬಾರಿ ಕ್ವೆಶನ್ನ ಕೂಡ ಕೇಳಿರ್ತಾರೆ, ರೇಸ್ ಮಾಡಿರ್ತಾರೆ. ಸೋನು ನಿಗಮ್ ಅವರು ಹೇಳಿರುವಂತಹ ಒಂದು ಹೇಳಿಕೆಗಳು ಸ್ಟೇಜ್ ಮೇಲೆ, ಅದು ನಮ್ಮ ಕರ್ನಾಟಕದಲ್ಲಿ ನಡೆದಂತಹ ಒಂದು ಕಾಲೇಜ್ನಲ್ಲಿ ನಡೆದಂತಹ ಒಂದು ಕಾನ್ಸರ್ಟ್ನಲ್ಲಿ ಪೆಹಲ್ಗಾಮ್ ದಾಳಿಗೆ ಹೋಲಿಸ್ತಾರೆ, ಕನ್ನಡ ಕನ್ನಡ ಅಂತ ಹೇಳಿ ನನ್ನ ಥ್ರೆಟ್ನಿಂಗ್ ಮಾಡ್ತಿದ್ರು ಅಂತ ಹೇಳಿ ಒಂದು ಹೇಳಿಕೆನ ಪಾಸ್ ಮಾಡ್ತಾರೆ. ಸೊ ಇದು ಕೇಳಿದಾಗ ಕನ್ನಡಿಗರಿಗೆ ಆಟೋಮೆಟಿಕ್ಕಾಗಿ ನಮ್ಮಲ್ಲಿ ಬೆಳೆದಿರುವಂತಹ, ಅಂದರೆ ನಮ್ಮ ಹಾಡುಗಳನ್ನು ಹಾಡ್ಕೊಂಡು ಬೆಳೆದಿರುವಂತಹವರು ಇವತ್ತು ಈ ರೀತಿಯಾಗಿ ನಮ್ಮ ಕನ್ನಡಿಗರ ಮೇಲೆ ಒಂದು ಆರೋಪ ಮಾಡ್ತಾರೆ ಅಂದಾಗ ಸಹಿಸ್ಕೊಳ್ಳಿಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಡೆಫಿನೆಟ್ಲಿ ಅಮ್ಮ, ಈಗ ಇವತ್ತು ಭಾರತ ದೇಶದಲ್ಲಿ ಇದು ಕರ್ನಾಟಕದವರಿದ್ದಾರೆ, ಕರ್ನಾಟಕದವರು ಕಾಶ್ಮೀರ ಹೋಗ್ತಾರೆ, ಅಲ್ಲಿ ಸೆಟ್ಲ್ ಆಗ್ತಾರೆ, ಅಲ್ಲಿ ಏನಾದರೂ ಅವರು ಸಂಪಾದನೆ ಮಾಡ್ತಾರೆ. ಸೊ ಅಲ್ಲಿರ್ತಾರೆ, ಅಲ್ಲಿ ಅವ್ರನ್ನ ರೆಸ್ಪೆಕ್ಟ್ ಮಾಡಬೇಕು, ಇದು ಮಾಡಬೇಕು. But at the same time ಅವರು ಬೆಳೆದಿರುವ ಊರು ಕರ್ನಾಟಕ, ಅವ್ರ ಮಾತೃಭಾಷಾ, ಮಾತೃಭೂಮಿ, ಅದನ್ನು ಅವರು ಮರೀಲಿಕ್ಕಿಲ್ಲ. ಸೊ ಇದರ ಬಗ್ಗೆ ಏನಾದರೂ ಕಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ನಾವು ರಿಯಾಕ್ಟ್ ಮಾಡಬೇಕು. ನಿಮ್ಮ ಊರಿನಲ್ಲಿ ನಾವು ಬಂದು ಕಮೆಂಟ್ ಮಾಡಿದ್ರೆ ನಿಮಗೆ ಹೇಗಿರ್ತದೆ ಅದು ಆಲೋಚನೆ ಮಾಡಬೇಕು. ನೀವು ಈ ಊರ ಬಗ್ಗೆ ನೀವು ಕಮೆಂಟ್ ಮಾಡುವ ಇದರಲ್ಲಿ ನಿಮ್ಮ ಊರಿಗೆ ಬಂದು ಸೇಮ್ ನಿಮ್ಮ ಥರ ನಾವು ಮಾಡಿದ್ರೆ ನೀವು ಹೇಗೆ ಫೀಲ್ ಮಾಡ್ತೀರಿ? ಸೊ ಡೆಫಿನೆಟ್ಲಿ ನಾವು ರಿಯಾಕ್ಟ್ ಆಗ್ತೇವೆ, ನಾವು ಫೀಲ್ ಆಗ್ತೇವೆ, ಅದು ತಪ್ಪು. I totally condemn it. ಅದು ಮಾಡಿರೋದು ಭಾಳ ತಪ್ಪು, ಅದು we should not do it.
ಸೊ ನಂಗೆ ಈ ಪ್ರಶ್ನೆ ಕೇಳ್ಬೋದೋ ಇಲ್ವೋ ಗೊತ್ತಿಲ್ಲ ಈ ಸಮಯದಲ್ಲಿ, ಬಟ್ ಮಂಗಳೂರಿನಲ್ಲಿ ತುಂಬ ಕೋಮು ಗಲಭೆ ಆಗಾಗ ಆಗ್ತಾನೆ ಇರುತ್ತೆ. ಅಂದರೆ ಹಿಂದೂ ಮುಸ್ಲಿಂ ಜಗಳಗಳು ಸಾಕಷ್ಟು ಬಾರಿ ನಡೀತಾನೆ ಇರುತ್ತೆ. ಮೊನ್ನೆ ಅಷ್ಟೇ ನಾವು ನಮ್ಮ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಅವ್ರನ್ನ ಕೂಡ ಕಳ್ಕೊಂಡ್ವಿ, ಅಂದರೆ ಅವ್ರನ್ನ ಮರ್ಡರ್ ಮಾಡಲಾಯಿತು. ಸೊ ಈ ರೀತಿಯದು ಮಂಗಳೂರಿನಲ್ಲಿ ರಕ್ತಕ್ಕೆ ರಕ್ತ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಶೂರ್. ಇದು ಈಗ ಇಂಡಿಯಾನಲ್ಲಿ ಇದು ಆಗಲಿಕ್ಕೆ ತುಂಬ ಕಾರಣಗಳಿದೆ. ಕಮ್ಯುನಿಟಿ ಪಾಲಿಟಿಕ್ಸ್, ಆಮೇಲೆ ಬೇರೆ ಸ್ವಲ್ಪ ಪ್ರೈವೇಟ್ ಪರ್ಸನಲ್ ಮ್ಯಾಟ್ರ್ ಇರ್ತದೆ. ಸೊ ಇದರಲ್ಲಿ ಆ್ಯಕ್ಚುಲಿ ಅದು ಮಾಡಿರೋದು ನಾನು ಆಮೇಲೆ ನನಗೆ ಬಂದಿರುವ ಇದರಲ್ಲಿ ಹಿಂದೂ ಮುಸ್ಲಿಂ ಎರಡು ಸೈಡ್ನಲ್ಲಿ ಹಿಂದೂ ಮುಸ್ಲಿಮ್ಸ್ ಇದ್ದಾರೆ. ಇದು ಬರೀ ಹಿಂದೂ ಆ್ಯಂಡ್ ವರ್ಸಸ್ ಮುಸ್ಲಿಂ ಅಲ್ಲ, ಈ ಎರಡು ಸೈಡ್ನಲ್ಲಿ ಹಿಂದೂ ಮುಸ್ಲಿಂ ನನಗೆ ಬಂದಿರುವ ಇನ್ಫಾರ್ಮೇಷನ್. ಸೊ ಇದು ಹಿಂದೂ ಮುಸ್ಲಿಂ ಜಗಳ ಅಲ್ಲ, ಇದು ಬೇರೆ ಒಂದು ವಿಷಯ. ಅದರಲ್ಲಿ ಇನ್ವಾಲ್ವ್ ಆಗಿರೋ ವಿಷಯಕ್ಕೆ ಇವರು ಇದು ಮಾಡಿದ್ದಾರೆ ಅವರು. ಆಮೇಲೆ ಮಂಗಳೂರು ಒಂದು ಜಾಗೆ ಅಲ್ಲ, ಇವತ್ತು ಎಲ್ಲ ಜಾಗೆನಲ್ಲಿ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಬೇಕಂದ್ರೆ ಅದು ಫಸ್ಟ್ ಟ್ರಿಗರ್ ಮಾಡೋದು ಬಿಟ್ವೀನ್ ಹಿಂದೂ ಆ್ಯಂಡ್ ಮುಸ್ಲಿಂ. ಯಾರಾದರೂ ಒಂದು ಡ್ಯಾಮೇಜ್ ಮಾಡಿದ್ರೆ, ಹಿಂದೂ ಮುಸ್ಲಿಮನ್ನು ಡ್ಯಾಮೇಜ್ ಮಾಡಿದ್ರೆ, ಇಲ್ಲ ಮುಸ್ಲಿಂ ಹಿಂದೂನ ಡ್ಯಾಮೇಜ್ ಮಾಡಿದ್ರೆ ಅದು ಫಸ್ಟ್ ಸ್ಟಾರ್ಟ್ ಆಗ್ತದೆ. ಆಮೇಲೆ ಅದರಲ್ಲಿ ಒಂದು ಡಿಬೇಟ್ ಹೋಗ್ತದೆ, ಆಮೇಲೆ ಅದೊಂದು ಗಲಾಟೆ ಹೋಗ್ತದೆ, ಒಂದು ಡಿಸ್ಟರ್ಬೆನ್ಸ್ ಬರ್ತದೆ, ಅದರಲ್ಲಿ ಕೆಲವು ಬರ್ತಾರೆ, ಮಾಡ್ತಾ ಇರ್ತಾರೆ, ಆಮೇಲೆ ಏನಾಗೋದಿಲ್ಲ. ಇದು ಫಸ್ಟ್ ಟೈಮ್ ಅಲ್ಲ, ನಾನು ಹುಟ್ಟಿರೋ ಟೈಮ್ನಲ್ಲಿ ನೋಡ್ತಾ ಇದ್ದೇನೆ, ಹಿಂದೂ ಮುಸ್ಲಿಂ ಪ್ರಾಬ್ಲಮ್ ನಡ್ತಾ ಇದೆ, ಹೋಗ್ತಾ ಇದೆ, ಆಗ್ತಾ ಇದೆ. ಅದಕ್ಕೇನು ಬಿಲ್ಲಿಲ್ಲ. ಸೊ ಅದಕ್ಕೇನಾದರೂ ಒಂದು ಬಿಲ್ ಹಾಕಿ, ರಿಲಿಜನ್ನಲ್ಲಿ ಬಿಲ್ ಹಾಕಿ ಅದನ್ನು ಸ್ಟಾಪ್ ಮಾಡಲಿಕ್ಕಿಲ್ಲ. ಅದಕ್ಕೆ ಹಾಕಿ ಒಂದು ಬಿಲ್ ಹಾಕಿ, ಪ್ರೊಟೆಕ್ಟಿಂಗ್ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ರೈಟ್ಸ್ನಲ್ಲಿ ಇದು ಇಟ್ಟು ಒಂದು ಬಿಲ್ ಹಾಕಿ, ಇದೆಲ್ಲ ಆ ಕ್ವೆಶನ್ ಬರೋದಿಲ್ಲ. ಆ್ಯಂಡ್ ಜನರಲಿ ಎಲೆಕ್ಷನ್ಸ್ ಟೈಮ್ನಲ್ಲಿ ಬರುವ ಟೈಮ್ನಲ್ಲಿ ಕಮೆಂಟ್ ಮಾಡ್ತಾರೆ ಅವರು.
ಹಾಗೆ ಈಗ ಜಾತಿ ಗಣತಿ ಕೂಡ ತುಂಬ ಮುಂದಕ್ಕೆ ಬರ್ತಾ ಇದೆ.
ಅದೇ ಹೇಳ್ದೆ ನಾನು, ನೆಕ್ಸ್ಟ್ ಅದು ಫಸ್ಟ್ ಇದು, ಆಮೇಲೆ ಕ್ಯಾಸ್ಟ್ ಇದು ಬರ್ತಾಯಿದೆ. ಇದೆಲ್ಲ ಪಾಲಿಟಿಕ್ಸ್ನಲ್ಲಿ ಈ ಕ್ಯಾಸ್ಟಿಗೆ ರಿಸರ್ವೇಷನ್, ಈ ಕ್ಯಾಸ್ಟಿಗೆ ಅದು, ಈ ಕ್ಯಾಸ್ಟಿಗೆ ಅದು, ನಾವೆಲ್ಲ ಒಟ್ಟಿಯಾಗಿ ಇದ್ದೇವೆ ನಾವು. ಬಟ್ ಈಗ ಏನಾಯಿತು, ಪೊಲಿಟಿಕಲ್ ಇದು ಡಿವಿಷನ್ ಬರೋದ್ರಲ್ಲಿ ನಮಗೊಂದು ಫೀಲಿಂಗ್ ಬರ್ತದೆ, ಅದು ಅವ್ರ ಕ್ಯಾಸ್ಟ್, ಇದು ಈ ಕ್ಯಾಸ್ಟ್, ಇದು low caste, high caste, A caste, B caste, C ಕ್ಯಾಸ್ಟನ್ನು ಇದೆಲ್ಲ ಇದು ಕಡಿಮೆ ಆಗಬೇಕು, ನಾವೆಲ್ಲರೂ ಒಟ್ಟಿಯಾಗಿರಬೇಕು. ಪಾಲಿಟಿಕ್ಸ್ ಬೇಗ ಅದನ್ನು ಬೇರೆ ರೀತಿಯಲ್ಲಿ ನೋಡಿ, ಅದಾದ ಮೇಲೆ ತಿರುಗಿ ಬಂದು ನಾವೆಲ್ಲರೂ ಒಟ್ಟಿಯಾಗಿರಬೇಕು.
ಸರ್, ಸುಮನ್ ಅವ್ರನ್ನ ನಾವು ಮುಂದೆ ಕರ್ನಾಟಕದಲ್ಲಿ ರಾಜಕೀಯದಲ್ಲಿ ನೋಡ್ಬೋದಾ ಹಾಗಾದರೆ?
ಇಲ್ಲ ಇಲ್ಲ, ನನಗೆ ಆ್ಯಕ್ಚುಲಿ ನಾನು ಪಾಲಿಟಿಕ್ಸ್ ನಾನು ಹೋಗಿದ್ದೇನೆ. ಒಳ್ಳೆಯ ಒಂದು CM Chandrababu Naidu ಜೊತೆಯಲ್ಲಿ ನಾನು ವರ್ಕ್ ಮಾಡಿದ್ದೆ ನಾನು. ಆಮೇಲೆ ಆ ಥರ ವಾಜಪೇಯಿ ಅವರು, ವಾಜಪೇಯಿ ಇದರಲ್ಲಿ ಮಾಡಿದ್ದೆ ನಾನು. ಟೋಟಲ್ ಪೊಲಿಟಿಕಲ್ ಸಿಸ್ಟಮ್ನಲ್ಲಿ ನನಗೆ ಸ್ವಲ್ಪ ಕೆಲವು ಡೌಟ್ಸ್ ಇದೆ. I don't say politics is bad. ನಾನು ಒಂದು ಪಾಯಿಂಟ್ ನಿಮಗೆ ಹೇಳ್ತೇನೆ ನೋಡಿ. ಜೈಲಿನಲ್ಲಿ ತುಂಬ ಜನ ಇದ್ದಾರಲ್ಲ, ಕೈದಿಗಳಿದ್ದಾರೆ. ಸೊ ಅದರಲ್ಲಿ ಒಬ್ಬ ಎಲೆಕ್ಷನ್ ಟೈಮ್ನಲ್ಲಿ ಅವನ ಫೋಟೋ ಹೊರಗೆ ಹಾಕಿ ಅವನು ಎಲೆಕ್ಷನ್ ಕಾಂಟೆಸ್ಟ್ ಮಾಡ್ತಾನೆ. ಅವನು ಇರೋದು ಜೈಲಿನಲ್ಲಿ, ಬಟ್ ಅವನ ಫೋಟೋ ಹೊರಗೆ ಹಾಕ್ತಾರೆ because of some caste or community. ಅವನು ಇದು ಮಾಡ್ತಾರೆ ಅವರು, ಅವನು ವಿನ್ ಆಗ್ತಾನೆ ಅವನು, ಬಟ್ is in jail. ಅವ್ನು ವಿನ್ ಆಗ್ತಾನೆ ಅವನು, ಅವನು ಹೊರಗೆ ಬಂದು ಆಮೇಲೆ ಲೀಡ್ರ್ ಆಗ್ತಾನೆ ಅವನು. ಓಕೆ, ಇರಲಿ, ನೋ ಪ್ರಾಬ್ಲಮ್. ಜೈಲಲ್ಲಿರುವ ಕೈದಿಯವರು ಯಾಕೆ ವೋಟ್ ಮಾಡಬಾರ್ದು ಎಲೆಕ್ಷನ್ ಟೈಮ್ನಲ್ಲಿ? ಹೇಗೆ ಡೆಮಾಕ್ರಸಿನ ಹೇಗೆ ಹೇಳ್ತೀರಿ ನೀವು? ಜೈಲಲ್ಲಿರುವವರು ಕೂಡ ಅವ್ರಿಗೆ ಹಕ್ಕಿದೆ. ಇವತ್ತು ಪೋಲಿಂಗ್ ಇದೆ, ಎಲೆಕ್ಷನ್ ಆಯಿತು, ನಾಳೆ ಕೆಲವರು ರಿಲೀಸ್ ಆಗ್ತದಲ್ಲ. ಸೊ ನಾಳೆ ಬರುವವರು ಇವತ್ತು ಬಿಟ್ಟಿಟ್ರೆ ಅವರು ಕೂಡ ಇದು ಪೋಲಿಂಗ್ನಲ್ಲಿ ಅವರು ವೋಟ್ ಹಾಕ್ಬೋದಲ್ಲ. ಸೊ ಆ ಥರ ನನಗೆ ಹಾಸ್ಪಿಟ್ಲ್ನಲ್ಲಿ ಕೆಲವು ಇರ್ತಾರೆ ಪೇಷಂಟ್ಸ್, ಅವರು ವೋಟ್ ಹಾಕಲಿಕ್ಕಿಲ್ಲ. So how do you call it 100% democracy, 100% ಇದು? ಸೊ ಆ ಥರ ಕೆಲವು ನನಗೆ ಡೌಟ್ಸ್ ಇದೆ. ಸೊ that's why ನನಗೆ ಅಷ್ಟು ಒಂದು ಇದಿಲ್ಲ. ಆಮೇಲೆ ನೋಡುವ ಸಿಸ್ಟಮ್ ಇದರಲ್ಲಿ ಔಟ್ಸೈಡ್ ಲೋಕಲ್ ನಾನ್ ಲೋಕಲ್ ಹೇಳ್ತೇವೆ ನಾವು. ಕೆಲವು ವಿಷಯಕ್ಕೆ local non local, local non local local ಬೇಕು, ಕೆಲವು ವಿಷಯಕ್ಕೆ ದೂರ ಇಡ್ತೇವೆ ನಾವು. So what is the difference? ನನ್ನ ಇದರಲ್ಲಿ ನಾನ್ ಲೋಕಲ್ ಅಂದರೆ foreigners, foreigners are non locals, ನಾವೆಲ್ಲರೂ ಲೋಕಲ್. ಬಟ್ ಪಕ್ಕ ಊರಿನಲ್ಲಿ ಅವರು ನಾನ್ ಲೋಕಲ್, ಬಟ್ ಅಲ್ಲಿಂದ ಬಂದವರು ಇಲ್ಲಿ ಕಂಟೆಸ್ಟ್ ಮಾಡ್ಬೋದು ಎಲೆಕ್ಷನ್ಗೆ, ಅದು ಕರೆಕ್ಟ್ ಅಲ್ಲಲ್ಲ. ನಾನ್ ಲೋಕಲ್ ಯಾರಿಗೆ ನೀವು ಅದು ಟರ್ಮ್ಸ್ ಆ ಮೀನಿಂಗ್ ಕ್ಲಿಯರಾಗಿರಬೇಕು. What is meaning of local, what is meaning of non local. ಆಮೇಲೆ ಇವು ಈ ಕನ್ಫ್ಯೂಷನ್ಸ್, ಈ ಥರ ಪೊಲಿಟಿಕಲ್ ಕನ್ಫ್ಯೂಷನ್ಸು. ಆಮೇಲೆ ಒಬ್ಬ MP ಇಲ್ಲಿ ಕಂಟೆಸ್ಟ್ ಮಾಡ್ತಾನೆ, ಇನ್ನೊಂದು ಜಾಗ MLA contest ಮಾಡ್ತಾನೆ ಅವನು ಇನ್ನೊಂದು ಒಂದೇ ಟೈಮ್ನಲ್ಲಿ. ಆಫ್ಟರ್ ವಿನ್ನಿಂಗ್ ಬೇಕಾದರೆ ಅವನು MPಯನ್ನು ಬಿಟ್ಬಿಡ್ತಾನೆ, ಇಲ್ಲ MLAನ ಬಿಟ್ಬಿಡ್ತಾನೆ. ಅದು ವೇಸ್ಟ್ ಆಗ್ತದಲ್ಲ. ಅದು ಅಲ್ಲಿ ಬೇರೆಯವ್ರಿಗೆ ಕೊಡ್ಬೋದಲ್ಲ, ಆ ಸೀಟು ಬ್ಲಾಕ್ ಮಾಡಿರೋ ಸೀಟ್ ಬೇರೆಯವ್ರಿಗೆ ಕೊಡ್ಬೋದಲ್ಲ, ಯಾಕೆ ಒಬ್ಬನಿಗೆ ಎರಡು ಇದು ಕೊಡ್ತೀರಿ ನೀವು? ಆ ಥರ ಡೌಟ್ಸ್ ಇದೆ. ಸೊ ಎಲ್ಲ ಕ್ಲಿಯರ್ ಆದರೆ ಆಮೇಲೆ ನೋಡುವ, ಈ ಥರ ಬೇಡ. ನಾನೀಗ ಏನಿಲ್ಲಮ್ಮ, ಈ ಇವತ್ತು ಎಲೆಕ್ಷನ್ ಏನು ನಡೆದ್ರೆ ನಾನು ಒಳ್ಳೆ ಲೀಡರ್ಸ್ ನಮಗೆ ಬೇಕು, ಒಳ್ಳೆ what I mean to say, ಒಳ್ಳೆ ಎಜುಕೇಟೆಡ್ ಲೀಡರ್ಸ್ ಬೇಕು. ಎಜುಕೇಷನ್ ಅಲ್ಲ, educated in politics, experienced in politics, ಅವರನ್ನು ನಾವು ಎಲೆಕ್ಟ್ ಮಾಡಬೇಕು, ಇದು ಮಾಡಬೇಕು. ಅಪೋಸಿಷನಲ್ಲಿ ಬೇಕು, ಪೊಸಿಷನ್ನಲ್ಲಿ ಬೇಕು. ಸೊ ಅವರಿಗೆ ನಿಮಗೆ ಯಾರು ನಿಮಗೆ ರೆಸ್ಪಾನ್ಸ್ ಕೊಡ್ತಾರೆ, ಯಾರು ನಿಮ್ಮ ಜೊತೆಯಲ್ಲಿ ಬರ್ತಾರೆ, ಅವರನ್ನು ಎಲೆಕ್ಟ್ ಮಾಡಿ. ಆಮೇಲೆ ಅವರು ಬೇರೆ ಪಾರ್ಟಿ ಜಂಪ್ ಮಾಡೋದು ಅದು ಅವರಿಷ್ಟ. ಬಟ್ ನಮಗೆ ಬೇಕಿರೋದು ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ಡ್ ಪರ್ಸನ್ಸ್ ನಮಗೆ ಬೇಕು. ಅದನ್ನು ನೋಡಿ ನೀವು ವೋಟ್ ಮಾಡಬೇಕಷ್ಟೇ.
Okay, coming back to cinemas ಅನ್ನೋದಾದರೆ ಸರ್, ಈಗ ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದೀರಾ. ನಿಮ್ಮ ಮೋಸ್ಟ್ ಫೇವ್ರೆಟ್ ಸಿನಿಮಾ ಅಂದರೆ ನನ್ನ ಲೈಫಲ್ಲಿ ನಾನು ಈ ಸಿನಿಮಾನ ಚರಿಷ್ ಮಾಡ್ತೀನಿ ಅನ್ನೋ ಸಿನಿಮಾ ಯಾವುದು, ಪಾತ್ರ ಯಾವುದು?
ನಾನು ತೆಲುಗಿನಲ್ಲಿ ಮಾಡಿರೋ ಅನ್ನಮಯ್ಯ ಸಿನಿಮಾ ಕಷ್ಟ ಬಂದದ್ದು ಆ ಪಿಕ್ಚರ್ನಲ್ಲಿ. ನಾನು ಇಷ್ಟಾದ ಮಾಡಿದ ಆ ಪಿಕ್ಚರೇ ಒಳ್ಳೆಯ ಹೆಸರು. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಜೊತೆಯಲ್ಲಿ ನಾನು ಪಿಕ್ಚರ್ ರಾಷ್ಟ್ರಪತಿ ಭವನಲ್ಲಿ ನೋಡಿದ್ದೇನೆ. Unforgettable film. ಇವತ್ತು 25 ಇಯರ್ಸ್ ಆದ ಮೇಲೆ ಕೂಡ ನಾವು ಆ ಪಿಕ್ಚರ್ ಬಗ್ಗೆ ಮಾತಾಡ್ತೇವೆ, ಸ್ಟಿಲ್ ರಿಮೈನ್ಸ್ ಫ್ರೆಶ್. ಸೊ ಅದೇ ನಾನು ಲೈಫ್ ಲಾಂಗ್ ನಾನು ಆ ಪಿಕ್ಚರೇ ನನಗೆ ಬೆಸ್ಟ್ ಪಿಕ್ಚರ್ ಆಗ್ತದೆ ನನಗೆ.
ಓಕೆ ಸರ್, ಈಗ ಯಾವೆಲ್ಲ ಸಿನಿಮಾಗಳನ್ನು ಮಾಡ್ತಾ ಇದ್ದೀರಾ?
ಈಗ ತೆಲುಗುನಲ್ಲಿ I am doing 5 projects, ತಮಿಳ್ನಲ್ಲಿ I am doing, ಕನ್ನಡದಲ್ಲಿ ಮೂವೀಸ್ ಕನ್ನಡದಲ್ಲಿದೆ, ಒರಿಯಾ ಇದೆ, ಹಿಂದಿ ಒಂದು ಕಾಂತಾನ ಒಂದು ಪಿಕ್ಚರ್ ಮಾಡ್ತಾಯಿದ್ದೇನೆ.
ಇಷ್ಟೇ. ಈ ಟೈಮ್ನಲ್ಲಿ ಅಷ್ಟೇ, ಆನ್ಲೈನ್ ಇಷ್ಟೇ ಇದೆ.
ಓಕೆ, ಈಗ snehadakadalalli serial ಮೂಲಕ ಇನ್ನಷ್ಟು ಕಿರುತೆರೆಯಲ್ಲಿ ಸದ್ದು ಮಾಡೋದಕ್ಕೆ ಬರ್ತಾ ಇದ್ದೀರಾ, ಹಾಗೆ ಮನೆ ಮನೆಗಳಿಗೂ ಕೂಡ ತಲುಪ್ತಾ ಇದ್ದೀರಾ. ಸೊ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಈಗಾಗಲೇ ನೀವು ಸಾಕಷ್ಟು ಬಾರಿ ಹೇಳಿದ್ದೀರಾ. ಈ serial ನ ಒಂದು ಲೈನಲ್ಲಿ ಹೇಳೋದಾದರೆ, ಹಾಗೆ ಜನ ಯಾಕೆ ಈ serial ನ ನೋಡಬೇಕು ಅನ್ನೋದನ್ನು ಹೇಳೋದಾದರೆ?
ಸೊ ಇವತ್ತು ಮೇನು ಮಕ್ಕಳು ಪೇರೆಂಟ್ಸ್ ಅವರು ಸರಿಯಾಗಿ ಇದು ಮಾಡೋದಿಲ್ಲ, ಮನೆ ಬಿಟ್ಟು ಹೋಗಿಬಿಡ್ತಾರೆ, ಪೇರೆಂಟ್ಸ್ ಅವ್ರನ್ನು ಯಾರೂ ಗೌರವ ಕೊಡೋದಿಲ್ಲ ಅಂತ ತುಂಬ ಕಂಪ್ಲೇಂಟ್ ಇದೆ. ಸೊ ಅದು ಮೇನ್ ಏನಂದರೆ connection, affection between parent and children. So ಇದರಲ್ಲಿ ಒಂದು ತಂದೆ ಎಷ್ಟು ಕ್ಲೋಸ್ ಆಗಿದ್ದಾರೆ ಫ್ಯಾಮಿಲಿ ಅದರಲ್ಲಿ, ಮೂರು ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳಲ್ಲಿ ಹೇಗೆ ಅವರು ಬ್ಯಾಲೆನ್ಸ್ ಮಾಡ್ತಾರೆ, at same time wife and husband ಅವ್ರು ಹೇಗೆ ಅವರು ಕನೆಕ್ಟ್ ಮಾಡ್ತಾರೆ ಅವರು. ಸೊ ಒಂದು ಪ್ರೀತಿ ಇರಬೇಕು, ಒಂದು ಎಫೆಕ್ಷನ್ ಇರಬೇಕು. ಎಷ್ಟು ಬ್ಯುಸಿ ಆದರೂ, ಎಷ್ಟು ಬಿಸ್ನೆಸ್ ಮ್ಯಾನ್ ಆದರೂ ಒಂದು ಕನೆಕ್ಷನ್ ಇರಬೇಕು ಅನ್ನೋದು ಒಂದು ಮೆಸೇಜ್ ಇದೆ. ಬಟ್ ಸ್ಟೋರಿ ಬೇರೆ ಇದೆ. ಸೊ ಈ ಮೆಸೇಜ್ ಎಲ್ರಿಗೂ ಕನ್ವೆ ಆಗಬೇಕು ಅಂತ ನಾನು ಇದು ಮಾಡಿದ್ದೇನೆ. Hope it is conveyed. ಒಂದು ಒಳ್ಳೆ ಫಾದರ್ ಮನೆಯಲ್ಲಿ, ಯಾಕಂದರೆ ಜನರಲಾಗಿ TV serial ನಲ್ಲಿ ಎಲ್ಲೂ ಮನೆಯಲ್ಲೇ ಜರುಗುವ ಮ್ಯಾಟ್ರೇ ಬರ್ತಾ ಇರ್ತದೆ. ಸೊ ಇದು ಕೂಡ ಅದೇ ಸೇಮ್, ಬಟ್ ಒಂದು ಡಿಫ್ರೆಂಟ್ ಝೋನ್ನಲ್ಲಿ ಇದೆ. ನೋಡಿ ನೋಡಿ ಕಮೆಂಟ್ ಮಾಡಿ.
Thank you sir, thank you so much ನಿಮ್ಮ ಟೈಮ್ಗೆ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ನೋಡ್ತಾ ಇರಿ guarantee news. Camera person Ajay ಜೊತೆ ಚಂದನ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.